ಶತ್ರು ಸಂಹಾರಕ್ಕೆ ಮುಂದಾದ್ರ dk shivakumar. ಶತ್ರು ನಾಶಕ್ಕೆ ಮೆಣಸಿನಕಾಯಿ ಹರಕೆ ತೀರಿಸ್ತಾರ dk shivakumar. ಕಾಂಗ್ರೆಸ್ನಲ್ಲಿ ಮಿಂಚಿನ ಬೆಳವಣಿಗೆ, dk shivakumar ದಾಗಾದಾಗ. ಮಹಾಪ್ರತ್ಯಂಗಿರ ದೇವಿಯ ಮೊರೆ ಹೋಗಿದ್ದಾರೆ dk shivakumar ಅವರು. ತಮಿಳುನಾಡಿನ ಕುಂಭಕೋಣಂನಲ್ಲಿರುವ ದೇವಸ್ಥಾನಕ್ಕೆ ಹೋಗಿದ್ದಾರೆ. ತಂಜಾವೂರು ಜಿಲ್ಲೆಯ ಕುಂಭಕೋಣಂನಲ್ಲಿರುವ ಸನ್ನಿಧಿ ಪ್ರತ್ಯಂಗಿರ ದೇವಿಗೆ ಡಿಕೆಶಿಯಿಂದ ಮೆಣಸಿನಕಾಯಿ ಹರಕೆಯನ್ನು ಹೊತ್ಕೊಳ್ಳಲಾಗಿದೆ. ನಾಳೆ ಪ್ರತ್ಯಂಗಿರ ದೇವಸ್ಥಾನಕ್ಕೆ ಭೇಟಿ ನೀಡಲಿದ್ದಾರೆ dk shivakumar ಅವರು. ಪವಾಡಗಳಿಗೆ ಹೆಸರುವಾಸಿಯಾಗಿರೋ ಪ್ರತ್ಯಂಗಿರ ದೇವಸ್ಥಾನ ತೀವ್ರ ಕುತೂಹಲ ಕೆರಳಿಸಿದ dk shivakumar ಅವರ ಭೇಟಿ. ಶತ್ರು ಸಂಹಾರಕ್ಕೆ dk shivakumar ಈ ಮುಖೇನ ಮುಂದಾದ್ರ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಶತ್ರು ನಾಶಕ್ಕೆ ಮೆಣಸಿನಕಾಯಿ ಹರಕೆ ತೀರಿಸ್ತಾರ dk shivakumar ಅನ್ನೋ ಪ್ರಶ್ನೆ ಇದೆ. ಕಾಂಗ್ರೆಸ್ನಲ್ಲಿ ಮಿಂಚಿನ ಬೆಳವಣಿಗೆಗಳಾಗ್ತಾ ಇದ್ದಾವೆ ಇತ್ತೀಚಿನ ದಿನಗಳಲ್ಲಿ, ನಿಮಗೆಲ್ಲ ಗೊತ್ತಿರುವಂತ ವಿಚಾರ. ಅದರಲ್ಲೂ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಮೇಲೆ ಸಾಕಷ್ಟು ಜನ ಕಾಂಗ್ರೆಸ್ನ ಘಟಾನುಘಟಿ ನಾಯಕರು ಕಣ್ಣಿಟ್ಟಿದ್ದಾರೆ. ಅಲ್ಲಿ dk shivakumar ಬಿಟ್ಟು ಕೊಡೋದಕ್ಕೆ ರೆಡಿ ಇಲ್ಲ. ಹಾಗಾಗಿನೇ ಮಹಾಪ್ರತ್ಯಂಗಿರ ದೇವಿಯ ಮೊರೆ ಹೋಗಿದ್ದಾರೆ dk shivakumar ಅನ್ನೋದು ಗೊತ್ತಾಗ್ತಾ ಇದೆ. ಜೊತೆಗೆ ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಅವರ ದೊಡ್ಡ ಕನಸು. ತಮಿಳುನಾಡಿನ ಕುಂಭಕೋಣಂನಲ್ಲಿರುವಂತಹ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದಾರೆ. ತಂಜಾವೂರು ಜಿಲ್ಲೆಯ ಕುಂಭಕೋಣಂನಲ್ಲಿರುವಂತಹ ಸನ್ನಿಧಿಗೆ ಭೇಟಿ ಕೊಟ್ಟಿರುವುದು. ಪ್ರತ್ಯಂಗಿರ ದೇವಿಗೆ ಡಿಕೆಶಿಯಿಂದ ಮೆಣಸಿನಕಾಯಿ ಹರಕೆಯನ್ನ ತೀರಿಸಲಾಗಿದೆ. ನಾಳೆ ಪ್ರತ್ಯಂಗಿರ ದೇವಸ್ಥಾನಕ್ಕೆ dk shivakumar ಭೇಟಿ ನೀಡಲಿದ್ದಾರೆ. ಪವಾಡಗಳಿಗೆ ಹೆಸರುವಾಸಿಯಾಗಿರುವಂತಹ ಪ್ರತ್ಯಂಗಿರ ದೇವಸ್ಥಾನ ತೀವ್ರ ಕುತೂಹಲ ಕೆರಳಿಸಿದೆ dk shivakumar ಅವರ ಭೇಟಿ.